ಇವತ್ತು ಸಾಯಂಕಾಲ 7 ಗಂಟೆ ನಮ್ಮ ಗಾಡಿ ರೈಟ್ ಸೈಡ್ tyre puncture ಆಗಿದೆ. ಇಲ್ಲಿ ಒಂದ್ ಅಂಗಡಿ ಹತ್ರ ಬಂದೋಣ, ನೀವೇ ಜಾಕ್ ಹಾಕಿ ಪಂಚರ್ ಹಾಕೊಡ್ಬೇಕು ಅಂದೆ. ಅವ್ನು ಸರಿ ಅಂತ ಹೇಳ್ಬಿಟ್ಟು ಜಾಕ್ ಹಾಕಿದ್ರು. ಬೋಲ್ಟ್ ಒಂದು ಹೊಡೆದಿತ್ತು, ಎಲ್ಲಿ ಹೊಡಿತು ಅಂತ ಗೊತ್ತಿಲ್ಲ. ಟೈರ್ ಏರ್ ಚೆಕ್ ಮಾಡಿ ನೋಡ್ದು, ಪೂರ್ತಿ ಏರ್ ಖಾಲಿ ಆಗ್ತದೆ ಅಂತ ಆ ಟೈರ್ ಒಳಗಡೆ ಇರೋ ಬೋಲ್ಟ್ನ ಹಂಗೆ ಇಟ್ಕೊಂಡ್ ಬಂದಿದ್ದೆ. ಕೊನೆಗೆ ಎಲ್ಲ ಬಿಚ್ಚಿ ರಾತ್ರಿ ಟೈಮ್ ಆದ್ರೂ ಪಂಚರ್ ಹಾಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡ್ರು.
2-3 ಅವರ್ ಹೊಡಿ.
ತಗೊಳಪ್ಪ ಬಂದು ಟೈರ್ನ ಹೊಡಿತಾ ಇದ್ರೆ ಟೈರು ಬಿಡ್ತಾನೆ ಇಲ್ಲ, ರಿಂಗು ಓಪನ್ ಆಗ್ತಾ ಇಲ್ಲ.
ಹಂಗೆ ಹಾಕ್ಬಿಡ್ತೀನಿ ಏರ್ ಹೊಡೆಯಲಿ.
ಏ ಹಂಗೆ ಮಾಡಬೇಡಣ್ಣ.
ಫುಲ್ಲು ಟೈರ್ಗೂ ಮತ್ತು ಡಿಸ್ಕ್ಗೂ ವೆಲ್ಡಿಂಗ್ ಮಾಡ್ದಂಗೆ ಆಗೈತೆ. ನನ್ನ ಕೈಲಿ ಆಗಲ್ಲ, ಇದನ್ನ ಹಂಗೆ ಏರ್ ಹಿಡಿದು ಕೊಡ್ತೀನಿ ತಗೊಂಡು ಹೋಗು. ಆ ಥರ ಎಲ್ಲ ಮಾಡಬೇಡಣ, ನಾನು ಹೆಲ್ಪ್ ಮಾಡ್ತೇನೆ. ಕುತ್ತಿಗೆಲೆಲ್ಲ ಹೊಡೆದು ನಾನು ಎಲ್ಲ ಒಂದು ಸ್ವಲ್ಪ ಹೆಲ್ಪ್ ಮಾಡಿದೆ. ಕೊನೆಗೆ ಏನ್ ಮಾಡಿದ್ರು ಆಗ್ತಾನೆ ಇರಲಿಲ್ಲ. ಕೊನೆಗೆ ಈ ಡಿಸ್ಕ್ ಮೇಲೆ ಒಂದು ಈ ಟೈರ್ನ ಈ ಡಿಸ್ಕ್ ಮೇಲೆ ಇಟ್ಬಿಟ್ಟು ಹೊಡೆದು ಅದಾದ್ಮೇಲೆ ತೆಗೆದ್ರು ನೋಡಿ. ಯಾಕಂದ್ರೆ ನೀವು tyre puncture ಆಗಿಲ್ಲ ಅಂತ ಹೇಳ್ಬಿಟ್ಟು ಟೈರ್ನ ಬಿಚ್ಚದೆ ಇರಕ್ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ಕೊನೆಗೆ 3 ತಿಂಗಳಿಗೆ ಒಂದ್ಸಾರಿ ಆದ್ರೂ
ಟೈರ್ಗೆ ಪೌಡ್ರ್ ಹಾಕ್ಸುವಂಥ ಪ್ರಯತ್ನ ಮಾಡಿ. ಯಾಕಂದರೆ ಈ ಥರ ಕಚ್ಕೊಂಬಿಟ್ರೆ ಆಮೇಲೆ ಬಿಚ್ಚೋದೇ ಇಲ್ಲ. ನೋಡಿ ಇಲ್ಲಿ ಕೊನೆಗೆ ಟೈರ್ ಏನೋ ಬಂತು, ಟ್ಯೂಬಿಗೆ ಅಂಟಿಕೊಂಡಿರುವಂಥ ಫ್ಲಾಪು ಬಿಚ್ಚೋದು ಒಳ್ಳೆ ಚರ್ಮ, ಮೇಕೆ ಚರ್ಮ ಸುಲ್ದಂಗೆ ಆಗ್ತಾ ಇತ್ತು. ಕೊನೆಗೆ ಪಂಚರ್ ಎಲ್ಲ ಹಾಕಿದ್ರು. ಸದ್ಯಕ್ಕೆ ಹಂಗೆ ಫಿಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಹಂಗೆ ಫಿಟ್ ಮಾಡ್ಕೊಟ್ಟಿದ್ರೆ ಸುಮ್ಮನೆ ಸಮಸ್ಯೆ ಆಗೋದು. ಯಾಕಂದ್ರೆ ಸಿಂಗಲ್ ವೀಲಲ್ಲಿ ಎಷ್ಟು ದೂರ ಅಂತ ಓಡ್ಸೋಕ್ಕಾಗತ್ತೆ. ಈ ಬೋಲ್ಟ್ ಬೇರೆ ತೆಗೆದು ಒಳಗಡೆ
ಟೈರ್ ಪ್ಯಾಚು ಹಾಕಿ ಅಂತ ಹೇಳಿದೆ, ಅದಕ್ಕೆ ಅವರು
ಹೊಡೆದಿರೋ ಜಾಗಕ್ಕೆ ಒಂದು ಟೈರ್ ಪ್ಯಾಚ್ನ ಹಾಕ್ಕೊಟ್ರು. ಕೊನೆಗೆ ಗಾಡಿ ಸದ್ಯಕ್ಕೆ ಇಲ್ಲ ಅಂದ್ಬಿಟ್ಟಿದ್ರೆ ಬೆಳಗ್ಗೆ ನನಗಾಗಲ್ಲ ಹಂಗೆ ಫಿಟ್ ಮಾಡ್ಕೊಡ್ತೀನಿ ಅಂದಿದ್ರೆ ಸುಮ್ಮನೆ ಸಮಸ್ಯೆ ಆಗೋದು. ಲೋಡ್ ಗಾಡಿ ಬೇರೆ,
ಬೆಳಗ್ಗೆ ಅಂದ್ರೆ ಅನ್ಲೋಡಿಂಗ್ ಪಾಯಿಂಟ್ ಅಲ್ಲಿ ಇರಬೇಕಾಗಿತ್ತು. ಹಂಗಾಗಿ ಯಾರೇ ಆಗ್ಲಿ ನಿಮ್ಮ ಟೈರ್ಗಳು ಈ ರೀತಿ ವೆಲ್ಡ್ ಕಚ್ಕೊಳ್ದಂಗೆ, ಟೈರ್ಗೂ ಡಿಸ್ಕ್ಗೂ ವೆಲ್ಡ್ ಮಾಡ್ದಂಗೆ ಆಗ್ಬಾರ್ದು ಅಂದ್ರೆ
ಹೊಸ ಟೈರ್ ಇದಾವೆ, ಏನ್ ಪಂಚರ್ ಏನ್ ಆಗಿಲ್ಲ ಅಂತ ಸುಮ್ಮನೆ ಓಡ್ಸಕ್ ಹೋಗ್ಬೇಡ್ರಿ. ಒಂದ್ಸಾರಿ ಆದ್ರೂ 3 ತಿಂಗಳಲ್ಲಿ ಒಂದ್ಸಾರಿ ಆದ್ರೂ ಬಿಚ್ಚಿ ಟೈರ್ಗಳಿಗೆ ಪೌಡರ್ ಹಾಕ್ಸಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಮಗಾಗಿರುವಂತ ಅನುಭವವನ್ನು ಕೊನೆಯಲ್ಲಿ ನಮ್ ಗಾಡಿ ಓಡಿಸುವುದಕ್ಕೆ ರೆಡಿ ಆಯ್ತು. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಬರ್ತಿದ್ದ ಹಾಗೆ ಒಂದು
ರೋಡ್ ಸೆಂಟ್ರಲ್ಲಿ ಒಂದು ಕಾರು ಕಾಲ್ ಮೇಲ್
ಮೇಲ್ ಮಾಡ್ಕೊಂಡ್ ಬಿದ್ದು.